ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ಸಂಜೆ ಆದ್ರೆ ಸಾಕು, ಧಾರಾವಾಹಿ ಪ್ರಿಯರು ಟಿವಿ ರಿಮೋಟ್ ಅನ್ನ ಗಟ್ಟಿಯಾಗಿ ಹಿಡಿದು ಕಾದು ಕುಳಿತಿರ್ತಾರೆ. ಇನ್ನು ಕೆಲವು ಮನೆಗಳಲ್ಲಿ ಇತ್ತ ಧಾರಾವಾಹಿ ನೋಡಬೇಕು ಅಂತ, ಅತ್ತ IPL ನೋಡಬೇಕು ಅಂತ ರಿಮೋಟ್ಗಾಗಿ ಕಿತ್ತಾಟ ನಡೀತಾ ಇದೆ. ಇನ್ನು ಅದಕ್ಕೆ ತಕ್ಕಂತೆ ಕನ್ನಡಿಗರ ಮನಸ್ಸನ್ನ ಗೆಲ್ಲೋದಕ್ಕೆ ಅಂತಾನೆ ಸಾಲು ಸಾಲು ಹೊಸ ಧಾರಾವಾಹಿಗಳು ಆರಂಭ ಆಗ್ತಾ ಇದೆ. ಇನ್ನು ಕನ್ನಡ ಕಿರುತೆರೆಯಲ್ಲಿ ಪ್ರಸಾರವಾಗ್ತಿರುವಂತಹ ಧಾರಾವಾಹಿಗಳಂತೂ ಕಥೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡುತ್ತಾ ನಾನಾ ತಿರುವುಗಳೊಂದಿಗೆ ರೋಚಕತೆಯನ್ನ ಮೂಡಿಸ್ತಾ ಇದೆ. ಹೀಗಿರುವಾಗಲೇ ಧಾರಾವಾಹಿ ಪ್ರಿಯರಿಗೆ ಕಹಿ ಸುದ್ದಿಯೊಂದು ಬಂದಿದೆ. ಕನ್ನಡಿಗರ ಮನೆ ಮನ ಗೆದ್ದಿದ್ದ ಖ್ಯಾತ ಧಾರಾವಾಹಿ ಅಂತ್ಯ ಕಾಣ್ತಾ ಇದೆ. ಇದ್ದಕ್ಕಿದ್ದಂತೆ ದಿಢೀರ್ ಅಂತ್ಯ ಆಗ್ತಿರೋದು ವೀಕ್ಷಕರಿಗೆ ಕಹಿ ಸುದ್ದಿ ಅಂತಾನೆ ಹೇಳಬಹುದು. ನಾವಿನ್ನು ಧಾರಾವಾಹಿಯನ್ನ ನೋಡ್ತಾ ಇದ್ವಿ, ಯಾಕಿಷ್ಟು ಬೇಗ ಮುಗಿಸ್ತಿದ್ದೀರಾ ಅಂತ ಧಾರಾವಾಹಿ ಪ್ರಿಯರು ಕಣ್ಣೀರಿಡ್ತಾ ಇದ್ದಾರೆ. ಹಾಗಾದ್ರೆ ಆ ಖ್ಯಾತ ಧಾರಾವಾಹಿ ಯಾವುದು? ದಿಢೀರನೆ ಅಂತ್ಯ ಆಗ್ತಿರೋದಕ್ಕೆ ಕಾರಣ ಏನು? ಅಂತ್ಯ ಆಗ್ತಿರುವ ಧಾರಾವಾಹಿಯ ಬದಲಾಗಿ ಹೊಸ ಧಾರಾವಾಹಿ ಏನಾದ್ರೂ ಬರ್ತಾ ಇದೆಯಾ? ಆ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಒಂದಲ್ಲ ಒಂದು ಧಾರಾವಾಹಿಯನ್ನ ಪ್ರತಿನಿತ್ಯ ಮಿಸ್ ಮಾಡದೆ ನೋಡೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ನಿಮ್ಮನೇಲೂ ರಿಮೋಟ್ಗಾಗಿ ಕಿತ್ತಾಟ ನಡೀತಿದ್ಯಾ? ಹೌದು ಅಂತ ಕಮೆಂಟ್ ಮಾಡಿ. ಧಾರಾವಾಹಿ ವೀಕ್ಷಕರೇ ಹಾಗೆ ಬಹಳ ಎಮೋಷನಲ್ ಜೀವಿಗಳು ಅಂತ ಹೇಳಬಹುದು. ಹೊಸ ಧಾರಾವಾಹಿ ಶುರುವಾಗ್ತಿದೆ ಅಂದ್ರೆ ಕುಣಿದು ಕುಪ್ಪಳಿಸ್ತಾರೆ. ಅದೇ ರೀತಿ ಒಂದು ಧಾರಾವಾಹಿ ದಿಢೀರಂತ ಅಂತ್ಯ ಆಗ್ತಿದೆ ಅಂದ್ರೆ ಕಣ್ಣೀರಿಡ್ತಾರೆ. ಈ ಬಾರಿ ನಮ್ಮ ಕನ್ನಡ ಕಿರುತೆರೆ ವೀಕ್ಷಕರಿಗೆ ಶಾಕ್ ಕೊಡ್ತಿರೋದು ಅಂತಿಂತ ಧಾರಾವಾಹಿ ಅಲ್ಲ, ನೂರಾರು ಎಪಿಸೋಡ್ಗಳ ಪ್ರಸಾರ ಕಂಡಿರುವ ಖ್ಯಾತ ಧಾರಾವಾಹಿ. ಈ ಧಾರಾವಾಹಿ ಮಾತ್ರ ಅಲ್ಲ, ಇದರ ಬೆನ್ನಲ್ಲೇ ಮತ್ತೊಂದು ಖ್ಯಾತ ಧಾರಾವಾಹಿಯು ಅಂತ್ಯ ಆಗುತ್ತಾ ಅನ್ನುವ ಆತಂಕ ಕಾಡೋದಕ್ಕೆ ಶುರುವಾಗಿದೆ. ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಶುರುವಾಗಿ ವರ್ಷವೇ ಕಳೆದಿದೆ. ಶುರುವಿನಲ್ಲಿ ವೀಕ್ಷಕರಿಂದ ನೀರಸ ಪ್ರತಿಕ್ರಿಯೆ ಪಡೆದಿದ್ದ ಧಾರಾವಾಹಿ ಬರಬರುತ್ತಾ ಇಂಟ್ರೆಸ್ಟಿಂಗ್ ಆಯಿತು. ಸದ್ಯ ಈ ಧಾರಾವಾಹಿಯ ಕತೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಈ ವಾರದಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಬರೋಬ್ಬರಿ 8.2 TVR ಅನ್ನ ದಾಖಲಿಸಿ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಅದಕ್ಕೆ ಹೇಳೋದು, ಯಾವ ಧಾರಾವಾಹಿ ಯಾವಾಗ ಇಂಟ್ರೆಸ್ಟಿಂಗ್ ಆಗುತ್ತೆ ಅನ್ನೋದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ವೀಕ್ಷಕರಿಗೆ ಸಡನ್ ಆಗಿ ಇಷ್ಟ ಆಗುವಂತಹ ಧಾರಾವಾಹಿಗಳು ಸಹ ಇದ್ದಾವೆ. ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ 8 TVR ಅನ್ನ ಪಡೆದುಕೊಂಡು ನಂಬರ್ 2ನೇ ಸ್ಥಾನದಲ್ಲಿದ್ರೆ, ನಾನಿನ್ನ ಬಿಡಲಾರೆ ಮೂರನೇ ಸ್ಥಾನದಲ್ಲಿದೆ. ಇನ್ನು ಪ್ರಸಾರ ಆರಂಭವಾದ ಶುರುವಿನಲ್ಲಿ ಭರ್ಜರಿಯಾಗಿ ಶುರುವಾಗಿ ಅಬ್ಬರಿಸಿದ್ದಂತಹ ಅಣ್ಣಯ್ಯ ಧಾರಾವಾಹಿ ಈ ವಾರದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ. ಇನ್ನು ಅಮೃತಧಾರೆ ಸೀರಿಯಲ್ ಐದನೇ ಸ್ಥಾನದಲ್ಲಿದೆ. ಇದೇ ರೀತಿಯಾಗಿ ನಿನಗಾಗಿ, ಭಾರ್ಗವಿ LLB, Shrirastu Shubhamastu, Brahmagantu ಹೀಗೆ ಹತ್ತು ಹಲವು ಧಾರಾವಾಹಿಗಳು ವೀಕ್ಷಕರ ಮನಗೆದ್ದಿವೆ. ರಿಯಾಲಿಟಿ ಶೋ ಹಾವಳಿಯ ಮಧ್ಯೆ ಧಾರಾವಾಹಿಗಳು ಇಷ್ಟೊಂದು ಮಿಂಚುತ್ತಿರೋದು ಸಾಧನೆ ಅಂತಾನೆ ಹೇಳಬಹುದು. ಆದ್ರೆ ವೀಕ್ಷಕರೇ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮಾತ್ರ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದೆ. ವರ್ಷಾನುಗಟ್ಟಲೆ ಟಿಆರ್ಪಿಯಲ್ಲಿ ನಂಬರ್ 1 ಸ್ಥಾನದಲ್ಲಿ ಮಿಂಚಿದ್ದಂತಹ ಈ ಧಾರಾವಾಹಿ ಈಗ ಕಳೆ ಕಳೆದುಕೊಂಡಿದೆ. ಆದರೂ ಸಹ ಕಲರ್ಸ್ ಕನ್ನಡ ಧಾರಾವಾಹಿಗಳಿಗೆ ಹೋಲಿಸಿದ್ರೆ ಟಿಆರ್ಪಿಯಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಎಷ್ಟೋ ವಾಸಿ ಅಂತ ಹೇಳಬಹುದು. ಈ ಧಾರಾವಾಹಿಗಳ ಪೈಕಿ ಕೆಲವೊಂದಷ್ಟು ಧಾರಾವಾಹಿಗಳನ್ನ ಟಿಆರ್ಪಿ ಇಲ್ಲ ಅಂತ ಮುಗಿಸಿದ್ರೆ, ಇನ್ನೂ ಕೆಲವು ಧಾರಾವಾಹಿಗಳು ವೀಕ್ಷಕರಿಗೆ ಮೆಚ್ಚುಗೆ ಆಗಿದ್ರು ಟಿಆರ್ಪಿಯಲ್ಲಿ ಪರವಾಗಿಲ್ಲ ಅನ್ಸಿದ್ರು ಮುಗಿಸುವಂತದ್ದಿದೆ. ಸದ್ಯ ಅದೇ ರೀತಿನಲ್ಲಿ ವೀಕ್ಷಕರ ನೆಚ್ಚಿನ ಧಾರಾವಾಹಿಯನ್ನೇ ದಿಢೀರಂತ ಮುಕ್ತಾಯಗೊಳಿಸಲಾಗ್ತಾ ಇದೆ. ಅದು ಬೇರಾವುದು ಅಲ್ಲ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ. ಹೌದು, ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಏಪ್ರಿಲ್ 11ಕ್ಕೆ ತನ್ನ ಕೊನೆಯ ಎಪಿಸೋಡ್ನ ಪ್ರಸಾರ ಮಾಡಿದೆ. ವೀಕ್ಷಕರೇ, ಇದರ ಬೆನ್ನಲ್ಲೇ ಮತ್ತೊಂದು ಧಾರಾವಾಹಿ ಅಂತ್ಯ ಆಗುತ್ತಾ ಅನ್ನುವ ಆತಂಕ ಕಾಡೋದಕ್ಕೆ ಶುರುವಾಗಿದೆ. ಹೌದು, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಈವರೆಗೆ ಬರೋಬ್ಬರಿ 600ಕ್ಕೂ ಅಧಿಕ ಎಪಿಸೋಡ್ಗಳನ್ನು ಪೂರ್ಣಗೊಳಿಸಿದೆ. ಇತ್ತೀಚೆಗೆ ಶುರುವಾದಂತಹ ಧಾರಾವಾಹಿಗಳಿಗೆ ಹೋಲಿಸಿದ್ರೆ ಈ 600 ಎಪಿಸೋಡ್ ಒಂದು ಸಾಧನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕನ್ನಡ ಕಿರುತೆರೆಯಲ್ಲಿ ಇತ್ತೀಚೆಗೆ 100-200 ಎಪಿಸೋಡ್ಗೆಲ್ಲ ಧಾರಾವಾಹಿ ಅಂತ್ಯ ಆಗಿದ್ದೂ ಇದೆ. ಸದ್ಯ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಯಾವ ರೀತಿಯಲ್ಲಿ ಕೊನೆಯಾಗುತ್ತೆ ಅನ್ನೋದೇ ಕುತೂಹಲ ಮೂಡಿಸಿತ್ತು. ಈ ಕುತೂಹಲಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಕಾವೇರಿ ಬೆಟ್ಟದಿಂದ ಉರುಳಿ ಅಂತ್ಯ ಕಂಡಿದ್ದಾಳೆ. ಕಥಾನಾಯಕ ವೈಷ್ಣವ್ ಮೇಲೆ ಆತನ ತಾಯಿ ಕಾವೇರಿಗೆ ಎಲ್ಲಿಲ್ಲದ ಪ್ರೀತಿ. ಮಗನನ್ನ ಬಹಳ ಮುದ್ದಿನಿಂದ ಬೆಳೆಸಿದ್ಲು. ಮಗ ತನ್ನ ಕೈತಪ್ಪಿ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಮುಗ್ಧೆಯಾಗಿದ್ದ ಲಕ್ಷ್ಮಿಗೆ ವಿವಾಹ ಮಾಡಿಕೊಟ್ಟಿದ್ಲು. ಆದ್ರೆ ಅಲ್ಲಾಗಿದ್ದೇ ಬೇರೆ. ವೈಷ್ಣವ್ ದಿನ ಕಳೆದಂತೆ ಲಕ್ಷ್ಮಿ ಪ್ರೇಮ ಪಾಶಕ್ಕೆ ಸಿಲುಕ್ತಾ ಹೋಗ್ತಾನೆ. ಇದರಿಂದ ಕಾವೇರಿ ಸಾಕಷ್ಟು ಚಿಂತೆಗೊಳಗಾಗ್ತಾಳೆ. ಮುಂದೇನು ಅನ್ನುವ ಪ್ರಶ್ನೆ ಅವಳನ್ನ ಕಾಡ್ತಾ ಇತ್ತು. ಈಗ ಅವಳಿಗೆ ಆತ್ಮಹತ್ಯೆ ಒಂದೇ ಉಳಿದಿರುವಂತಹ ದಾರಿ ಅನ್ನೋದಾಗಿ ಬೆಟ್ಟದಿಂದ ಉರುಳಿ ಪ್ರಪಾತಕ್ಕೆ ಉರುಳಿ ಸಾವನ್ನಪ್ಪುತ್ತಾಳೆ. ತಾನು ಲಕ್ಷ್ಮಿಗೆ ಕೊಟ್ಟಿದ್ದ ತೊಂದರೆ ಎಲ್ಲವೂ ಆಕೆಯ ಕಣ್ಮುಂದೆ ಬರುತ್ತೆ. ಆದ್ರೆ ವೀಕ್ಷಕರೇ, ಈ ಧಾರಾವಾಹಿ ಅಂತ್ಯ ಆಗ್ತಿರೋದು ಏನು ಟಿಆರ್ಪಿ ಇಲ್ಲ ಅಂತ ಅಲ್ಲ. ಅಷ್ಟಕ್ಕೂ ಕಲರ್ಸ್ ಕನ್ನಡದಲ್ಲಿ ಈ ಧಾರಾವಾಹಿ ನಂಬರ್ 1 ಸ್ಥಾನದಲ್ಲಿದೆ. ಈ ವಾರದಲ್ಲೂ ಸಹ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ 5.3 ಟಿವಿಆರ್ ಸಿಕ್ಕಿದೆ. ಆ ಮೂಲಕ ಒಂದೊಳ್ಳೆ ಹಂತದಲ್ಲೇ ಕತೆ ಉತ್ತಮವಾಗಿ ಸಾಗುತ್ತಿರುವಾಗಲೇ ಧಾರಾವಾಹಿ ಪ್ರಿಯರು ಅಯ್ಯೋ ಸಾಕಪ್ಪ ಈ ಸೀರಿಯಲ್ನ ಮುಗಿಸಿ ಅಂತ ಹೇಳೋದಕ್ಕಿಂತ ಮುಂಚೆನೆ ಈ ಧಾರಾವಾಹಿ ಅಂತ್ಯ ಆಗ್ತಿದೆ ಅಂತ ಹೇಳಬಹುದು. ಅಂದ್ರೆ ವೀಕ್ಷಕರ ಮೆಚ್ಚುಗೆಯ ಜೊತೆಗೆ ಈ ಧಾರಾವಾಹಿ ಅಂತ್ಯ ಕಾಣ್ತಾ ಇದೆ. ಆದ್ರೆ ಇದರ ಬೆನ್ನಲ್ಲೇ ಮತ್ತೊಂದು ಆತಂಕ ಕಾಡೋದಕ್ಕೆ ಶುರುವಾಗ್ತಿದೆ. ಯಾಕಂದ್ರೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಶುರುವಾಗಿದ್ದು ಭಾಗ್ಯಲಕ್ಷ್ಮಿಯಿಂದ. ವೀಕ್ಷಕರೇ, ನಿಮಗೆ ನೆನಪಿರಬಹುದು, ಆರಂಭದಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಪ್ರಸಾರ ಆಗ್ತಿರ್ಲಿಲ್ಲ. ಭಾಗ್ಯಲಕ್ಷ್ಮಿ ಅಂತ ಅಕ್ಕ ತಂಗಿಯರ ಕಥೆಯುಳ್ಳ ಧಾರಾವಾಹಿ ಪ್ರಸಾರ ಆಯಿತು. ಆನಂತರ ಸ್ವಲ್ಪ ಎಪಿಸೋಡ್ಗಳು ಪ್ರಸಾರ ಆದ ನಂತರದಲ್ಲಿ ಲಕ್ಷ್ಮೀ ಬಾರಮ್ಮ ಅನ್ನುವ ಹೊಸ ಧಾರಾವಾಹಿಯನ್ನ ಇದರಿಂದ ಸೃಷ್ಟಿ ಮಾಡಲಾಯಿತು. ಅಕ್ಕನ ಕಥೆಯನ್ನ ಭಾಗ್ಯಲಕ್ಷ್ಮಿ ಅಂತ ಮಾಡಿದ್ರೆ ತಂಗಿ ಕಥೆಯನ್ನ ಲಕ್ಷ್ಮೀ ಬಾರಮ್ಮ ಅಂತ ಮಾಡಲಾಯಿತು. ಇದೇ ಈಗ ಮತ್ತೊಂದು ಆತಂಕಕ್ಕೆ ಕಾರಣ ಆಗಿರೋದು. ಅಷ್ಟಕ್ಕೂ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ 5.3 ಟಿವಿಆರ್ ಸಿಕ್ಕಿದ್ರೆ ಭಾಗ್ಯಲಕ್ಷ್ಮಿಗೆ 5 ಟಿವಿಆರ್ ಸಿಕ್ಕಿದೆ.
ಲಕ್ಷ್ಮೀ ಬಾರಮ್ಮಕ್ಕೆ ಹೋಲಿಸಿದ್ರೆ ಭಾಗ್ಯಲಕ್ಷ್ಮಿ ಸ್ವಲ್ಪ ಮಂಕಾಗಿದೆ ಅಂತ ಹೇಳಬಹುದು. ಸದ್ಯ ಲಕ್ಷ್ಮೀ ಬಾರಮ್ಮ ಕಥೆಯನ್ನೇ ಮುಗಿಸ್ತಿರುವಾಗ ಇನ್ನು ಭಾಗ್ಯಲಕ್ಷ್ಮಿಯನ್ನು ಮುಗಿಸ್ತಾರಾ ಅನ್ನುವ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಒಟ್ಟಾರೆಯಾಗಿ ಇತ್ತೀಚಿನ ಧಾರಾವಾಹಿಗಳ ಪೈಕಿ ಲಕ್ಷ್ಮೀ ಬಾರಮ್ಮ ಒಂದೊಳ್ಳೆ ಧಾರಾವಾಹಿಯಾಗಿತ್ತು, ಬೇಗನೆ ಅಂತ್ಯ ಕಾಣ್ತಿದೆ. ಸದ್ಯ ಇರುವಂತಹ ಕುತೂಹಲ ಏನಪ್ಪಾ ಅಂದ್ರೆ ಇನ್ನೂ ಭಾಗ್ಯಲಕ್ಷ್ಮಿ ಪ್ರಸಾರ ಕಾಣ್ತಾ ಇದೆ. ಹೀಗಾಗಿ ಅಕ್ಕನ ಕಥೆಯಲ್ಲಿ ಅಂದ್ರೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಲಕ್ಷ್ಮಿ ಕಾಣಿಸಿಕೊಳ್ತಾಳ, ಭಾಗ್ಯಲಕ್ಷ್ಮಿ ತಂಡಕ್ಕೆ ಲಕ್ಷ್ಮಿ ವೈಷ್ಣವ್ ಮರು ಸೇರ್ಪಡೆ ಆಗ್ತಾರಾ? ಇದು ಈಗ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂತ್ಯ ಕಂಡಿರೋ ಬಗ್ಗೆ ನೀವೇನಂತೀರಾ? ಲಕ್ಷ್ಮಿ ಮತ್ತೆ ಅಕ್ಕನ ಜೊತೆ ಕಾಣಿಸಿಕೊಳ್ಬೇಕಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.